Healthy protein rich ragi powder mix. ನಾವು ರಾಗಿನ ದಿನ ಒಂದಲ್ಲ ಒಂದು ಪರ್ಪಸ್ನಲ್ಲಿ ಯೂಸ್ ಮಾಡ್ತಾನೆ ಇರ್ತೀವಿ. ಅದು ರೊಟ್ಟಿ ಆಗಿರ್ಬೋದು, ಮುದ್ದೆ ಆಗಿರ್ಬೋದು. ರಾಗಿನೇ ಆಹಾರಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ಆದರೆ ಅದ್ರ ಜೊತೆಗೆ ಇನ್ನೂ ಒಂದು ಸ್ವಲ್ಪ ನ್ಯಾಚುರಲ್ ಪ್ರೋಟೀನ್ನ ಮಿಕ್ಸ್ ಮಾಡಿದ್ರೆ ಎವ್ರಿ ಡೇ ಒಂದಲ್ಲ ಒಂದು ರೀತಿಯಲ್ಲಿ ಪ್ರೋಟೀನ್ ಮತ್ತು ನ್ಯೂಟ್ರಿಷನ್ ಪ್ಯಾಕ್ಡ್ ಫುಡ್ನ ತಿನ್ಬೋದು. ಇದನ್ನು ಹೇಗೆ ಮಾಡೋದು ನೋಡೋಣ ಬನ್ನಿ. ನಾನಿಲ್ಲಿ ರಾಗಿ ಮಿಕ್ಸ್ಗೆ ಏನೇನು ಎಷ್ಟೆಷ್ಟು ಹಾಕ್ಕೊಂಡಿದ್ದೀನಿ ಅಂತ ಫುಲ್ ಡೀಟೇಲಾಗಿ ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. ಚೆಕ್ ಮಾಡಿ ಮತ್ತು ನಿಮ್ಗೇನಾದರೂ ಎಕ್ಸ್ಟ್ರಾ ಬೇಕು ಅಂದರೆ ಅಥವಾ ಕಮ್ಮಿ ಮಾಡ್ಕೊಬೇಕು ಅಂದರೆ ಮಾಡ್ಕೊಬೋದು. ಎಲ್ಲ ಐಟಮ್ನು ಬಾಣಲಿನಲ್ಲಿ ಹುರಿದು ಈ ಥರ ಒಂದು ದೊಡ್ಡ ತಟ್ಟೆಗೆ ಹಾಕ್ಕೋಬೇಕು. ಫಸ್ಟ್ ನಾನು ಇಲ್ಲಿ ಜೋಳ ತೊಗೊತಾ ಇದ್ದೀನಿ. ಅರ್ಧ kg ಅಷ್ಟು ತೊಗೊಂಡಿದ್ದೀನಿ. ಒಂದು 3 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ. ನೀವು ಯಾವುದೇ ಕಾಳುಗಳನ್ನ ಫ್ರೈ ಮಾಡ್ಕೊಬೇಕಾದ್ರೂ ಅದೊಂದು ಒಳ್ಳೆ ವಾಸನೆ ಬರುತ್ತೆ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಮತ್ತು ಜೋಳ ಜಾಸ್ತಿ ಫ್ರೈ ಮಾಡಿದ್ರೆ ಪಾಪ್ಕಾರ್ನ್ ಥರ ಪಾಪ್ ಆಗುತ್ತೆ, ನೋಡ್ಕೊಂಡು ಫ್ರೈ ಮಾಡ್ಕೊಳ್ಳಿ. Next natural protein rich Kabul ಕಡಲೆಕಾಳು ತೊಗೊತಾ ಇದ್ದೀನಿ. ಇದನ್ನು ಅರ್ಧ kg ಅಷ್ಟು ಯೂಸ್ ಮಾಡ್ತಾಯಿದ್ದೀನಿ. ಒಂದು 3 ನಿಮಿಷ ಇದು ಚೆನ್ನಾಗಿ ಫ್ರೈ ಮಾಡಿ ಒಂದು ಸ್ವಲ್ಪ ಘಮ ಘಮ ಅನ್ನಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. Next protein rich item soya beans. ಇದನ್ನು 500 ಗ್ರಾಮ್ಸ್ ತೊಗೊತಾ ಇದ್ದೀನಿ, ಅರ್ಧ kg. ತಿರ್ಗಾ 3 ನಿಮಿಷ ಇದನ್ನು ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟು ಸಜ್ಜೆ ತೊಗೊತಾ ಇದ್ದೀನಿ, ಪರ್ಲ್ ಮಿಲ್ಲೆಟ್ ಕಾಲು kg ಅಷ್ಟು ತೊಗೊತಾ ಇದ್ದೀನಿ, 250 ಗ್ರಾಮ್ಸು. ಸಜ್ಜೆನೂ ಜಾಸ್ತಿ ಹೊತ್ತು ಫ್ರೈ ಮಾಡಿದ್ರೆ ಪಾಪ್ಕಾರ್ನ್ ಥರ ಪಾಪ್ ಆಗುತ್ತೆ, ಸ್ವಲ್ಪ ಬೇಗನೆ ಫ್ರೈ ಮಾಡಿ ತೆಗೆದುಬಿಡಿ. ಮತ್ತು ಮೆಂತ್ಯ 100 ಗ್ರಾಮ್ಸಿಂದ 150 ಗ್ರಾಮ್ಸ್ವರೆಗೂ ಹಾಕ್ಕೊಳ್ಳಿ. ಎಲ್ಲರಿಗೂ ಗೊತ್ತಿರೋ ಹಾಗೆ ಮೆಂತ್ಯ ಹೇರ್ಸ್ಗೆ ಮತ್ತು ಹೆಲ್ತ್ಗೆ ತುಂಬಾ ಒಳ್ಳೆಯದು, ಆದ್ದರಿಂದ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಮೆಂತ್ಯ ನೋಡಿ ಈ ಥರ ಬ್ರೌನ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಮೆಣಸು 100 ಗ್ರಾಮ್ಸ್ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಬೇಕು ಅಂತ ಅಂದರೆ ಇನ್ನೂ ಒಂದು ಸ್ವಲ್ಪ ಹಾಕ್ಕೊಬೋದು. ಇದನ್ನು ಒಂದೆರಡು ನಿಮಿಷ ಬಿಸಿ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಜೀರಿಗೆ ಇದನ್ನು ಅಷ್ಟೇ 100 to 150 grams use ಮಾಡ್ತಾಯಿದ್ದೀನಿ. ಜೀರಿಗೆ, ಮೆಂತ್ಯ, ಮೆಣಸು ಇದರಿಂದನೇ ಫ್ಲೇವರ್ ಚೇಂಜ್ ಆಗೋದು ಮತ್ತು ಪೌಡರ್ ಒಂಥರ ಗಮ್ ಅಂತ ವಾಸನೆ ಬರೋದು. ಅದರಿಂದ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಜೀರಿಗೆ ಫ್ರೈ ಮಾಡಬೇಕಾದ್ರೆ ಅದು ಒಂದು ಒಳ್ಳೆ ಗಮ್ ಅಂತ ಸ್ಮೆಲ್ ಬರುತ್ತೆ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಈಗ ನವಣೆ ಹಾಕ್ಕೊತಾ ಇದ್ದೀನಿ ಒಂದು ಬೌಲಷ್ಟು. ಇದ್ರ ಜೊತೆಗೇನೆ ಒಂದು ಬೌಲಷ್ಟು ಬ್ರೌನ್ ರೈಸ್ ಹಾಕ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಒಂದೇ 3 ನಿಮಿಷ.
ಎಲ್ಲನೂ ಈ ಥರ ಫ್ರೈ ಮಾಡಿಕೊಂಡು ಒಂದು ತಟ್ಟೆಗೆ ಹಾಕಿ ಇಟ್ಕೊಳ್ಳಿ. ಅಗಸೆ ಬೀಜ ಇದು ತುಂಬಾ ಹೆಲ್ದಿ. ಇದರಲ್ಲಿ ಒಮೆಗಾ 3 ಫ್ಯಾಟಿ ಆ್ಯಸಿಡ್ಸ್ ಇರುತ್ತೆ. ದಿನ ಒಂದು ಅರ್ಧ ಸ್ಪೂನ್ ತಿಂದರೆ ಇದು ಒಳ್ಳೆಯದು ಅಂತ ಹೇಳ್ತಾರೆ. ಆದ್ದರಿಂದ ನಾವು ದಿನ ತಿನ್ನೋ ಊಟದಲ್ಲೇ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡ್ರೆ ನಮಗೆಲ್ಲ ಬೇಕಾಗಿರೋ ನ್ಯೂಟ್ರಿಷನ್ ಸಿಗುತ್ತೆ. ಮೇಯ್ನ್ ಇಂಗ್ರೀಡಿಯೆಂಟ್ ರಾಗಿ 7 kg ತೊಗೊಳ್ತಾ ಇದ್ದೀನಿ. ನೋಡಿ, ನಾನೆಲ್ಲ ಐಟಮ್ಸು ಫ್ರೈ ಮಾಡ್ಕೊಂಡು ಈ ಥರ ಒಂದು ದೊಡ್ಡ ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ನೋಡೋದಕ್ಕೆ ಎಷ್ಟು ಹೆಲ್ದಿ ಅಂತ ಅನಿಸುತ್ತೆ ಅಲ್ವಾ? ನನಗಂತೂ ಇದನ್ನು ನೋಡ್ತಾ ಇದ್ರೇ ತುಂಬ ಖುಷಿ ಅಂತ ಅನಿಸುತ್ತೆ. ಅದಕ್ಕೆ ನಾನು ಯಾವಾಗ ರಾಗಿ ಹಿಟ್ಟು ಮಾಡಿಕೊಂಡ್ರು ಈ ಥರನೇ ಮಾಡ್ಕೊಳ್ಳೋದು. ಸ್ವಲ್ಪ ಕಷ್ಟ ಅನ್ಸಿದ್ರು ಈ ಥರ ಎಲ್ಲ ಮಾಡಿಟ್ಕೊಂಡ್ರೆ ಮಕ್ಕಳಿಗೆ ಮತ್ತು ಮನೆಯವ್ರಿಗೆಲ್ಲನೂ ಪ್ರೋಟೀನ್ ರಿಚ್ ಫುಡ್ಡು ಆ ತಾನಾಗಿ ತಾನೇ ಎವ್ರಿ ಡೇ ಯೂಸೇಜ್ನಲ್ಲೇ ಸಿಗುತ್ತೆ. ಈಗ ಇದ್ರ ಜೊತೆಗೆ ರಾಗಿನ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು 7 kg ರಾಗಿ ಯೂಸ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ನನಗೆ 1.5 ತಿಂಗಳಷ್ಟು ಬರುತ್ತಿದ್ದು. ಈ ಮಿಕ್ಸ್ಚರಲ್ಲಿ ನೀವು ಆರಾಮಾಗಿ ರಾಗಿ ರೊಟ್ಟಿ, ರಾಗಿ ಮುದ್ದೆ ಮತ್ತು ಸೂಪು, ಮಾಲ್ಟು ಎಲ್ಲ ಮಾಡ್ಕೊಬೋದು. ಈ ಥರ ರಾಗಿ ಒಳಗಡೆ ಎಲ್ಲನೂ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಮಿಲ್ ಮಾಡಿಸ್ಬೇಕು ಸ್ಮೂತಾಗೆ. ಈಗ ನಾನು ಮಿಲ್ ಮಾಡಿಸ್ಕೊಂಡು ಬಂದಿದ್ದೀನಿ. ಈ ಥರ ಇದೆ ಹಿಟ್ಟು, ತುಂಬಾ ಚೆನ್ನಾಗಿರುತ್ತೆ. ಜೀರಿಗೆದೆಲ್ಲ ಒಳ್ಳೆ ವಾಸನೆ ಬರ್ತಾಯಿದೆ. ಅದರಿಂದ ಜೀರಿಗೆ, ಮೆಂತ್ಯ ಮತ್ತು ಮೆಣಸನ್ನ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಇದೇ ಹಿಟ್ಟು ಯೂಸ್ ಮಾಡಿ ನಾನು ಮುದ್ದೆ ಮಾಡು ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಈ ಥರ ಆರಾಮಾಗಿ ಮಾಡ್ಕೊಬೋದು. ಏನೂ ಡಿಫ್ರೆನ್ಸ್ ಅನ್ಸೋದಿಲ್ಲ ಟೇಸ್ಟಲ್ಲೆಲ್ಲನೂ. ನಾರ್ಮಲಾಗಿ ಮುದ್ದೆ ಹೇಗಿರುತ್ತೋ ಹಂಗೆ ಇರುತ್ತೆ. ಆದರೆ ಜೀರಿಗೆ, ಮೆಂತ್ಯ, ಮೆಣಸು ಹಾಕಿರೋದ್ರಿಂದ ಒಳ್ಳೆ ಫ್ಲೇವರ್ ಇರುತ್ತೆ ಮತ್ತು ಜೀರ್ಣನೂ ಬೇಗ ಆಗುತ್ತೆ. ಸೊ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಎಂಜಾಯ್ ಮಾಡಿ. ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you, bye.